ಮವ್ವ ವಕೀಲ್ ತೀರಲ್ಯಾಕ, ತಹಸೀಲ್ದಾರ್ ತೀರಲ್ಯಾಕ,
ಬೆಕ್ಕಾದಿರಲಕ.
ತಲಾಟಿ ಇರಲ್ಯಾಕ ಮನೆಗೆ ಬಂದ ಬಳಕ ನಮ್ಮ ಅಪ್ಪಗೆ ನಿಮ್ಮವ್ವ ಹೆಣತಿ ಆಗೇಬೇಕು.
ಹೌದು.
ರಾತ್ರಿಯ ಜಾಗರಣೆಗೋಸ್ಕರವಾಗಿ ಇಲ್ಲಿ ಎರಡು ಮೇಳಗಳನ್ನು ಕೂಡ್ಸ್ಯಾರ ಅಮರಣ್ಣ.
ಕೂಡ್ಸ್ಯಾರಲ್ರಿಪ್ಪ ಮ್ಯಾಳ.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ರಂಗೇರ್ಯದ.
ಹೌದು,
ನಾನು
ಸಿಕ್ಕಾಪಟ್ಟೆ ರಂಗೇರ್ಯಾದ.
ನಾನು ಹೋದ ಸಂದಿನೊಳಗೆ ಒಂದು ವಿಷಯ ಇಟ್ಟಿದ್ದೆ.
ಹೌದು ಹೌದು, ಏನ್ರಿಪ್ಪ ವಿಷಯ?
ಏನು ವಿಷಯ ಅಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಹೆಚ್ಚಿನವದನೋ ಏನು ಶಕ್ತಿ ಹೆಚ್ಚಿನಕ್ಕಿ ಅದಳು ಅಂದ ಕೂಡಲೇನೆ
ಹ್ಞೂ, ಏನಂದ್ರಿಪ್ಪ ಅವರು?
ಅವ್ರು ಹೇಳಿದ್ರು, ಜಗತ್ತಿನೊಳಗೆ
ಹ್ಞೂ, ಹಾ,
ಶಕ್ತಿನೇ ಹೆಚ್ಚಿನಕ್ಕಿನೇ ಅದಾಳ
ಅವನೇ ಹೆಚ್ಚಿನ ಕಾಳ ಅಂತ ಹೇಳ್ಯಾರ.
ಹೇಳ್ಯಾರ.
ಹೌದು ಹೌದು.
ಇಲ್ಲಿ ಒಂದು ಮಾತು ಬರ್ತದ,
ಏನ್ರಿಪ್ಪ ಮಾತಾ?
ಪಾರ್ವತಿ ಪರಮೇಶ್ವರ ಅಂದ್ರೆ ಶಿವ ಶಕ್ತಿ ಲೋಕ ಸಂಚಾರಕ್ಕೆ ಬಂದಾಗ ಕೈಲಾಸದೊಳಗ ಗಣಪತಿ ಷಣ್ಮುಖ ಮಕ್ಕಳನ್ನ ಬಿಟ್ಟು ಬಂದಿದ್ರು ಅವರು.
ಹಾ, ಶಕ್ತಿ. ಹ್ಞೂ, ಬಂದಿದ್ರು.
ಪಾರ್ವತ ದೇವಿಗೆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದು, ಯಾರು ಶಕ್ತಿದು
ಹೌದಪ್ಪ ಹೌದು. ಹಾ, ಶಕ್ತಿದು.
ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ಅಂತ ತಿಳಿದುಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹ್ಞೂ, ಮಾಡಿದ್ರು.
ಮಾಡಿದಳು ಮಾಡಿದಳು ಕರೆ ಶಕ್ತಿಗೆ ಜೀವಕಳ ತುಂಬದ ಆಗ್ಲಿಲ್ಲ.
ಹೌದು, ಆಗಲಿಲ್ಲ.
ನಮ್ಮಪ್ಪ ಶಿವ ಬಂದ.
ಬಂದ.
ಶಿವನಿಗೆ ಕೇಳ್ತಾಳ ಪಾರ್ವತ ದೇವಿ, ಯಪ್ಪ ಪತಿದೇವ, ಮಲಿ ಹಾಲಿನಿಂದ ಎರಡು ಗೊಂಬೆಗಳನ್ನು ತಯಾರು ಮಾಡಿ ನಾನು,
ಏನಂತ್ರಿ? ಹಾ, ಹಾಡಿ ನಾನು.
ಇವಕ್ಕ ಜೀವಕಳ ತುಂಬದು ಆಗಲಾಗ್ಯದ, ಇವಕ್ಕ ಜೀವಕಳ ತುಂಬು ಇದ್ರಿಂದ ಒಂದು ಮತ ಬೆಳಿಬೇಕಾಗ್ಯದ ಅಂತ ಹೇಳಿದಳು ಪಾರ್ವತಿ ದೇವಿ.
ಹೌದು.
ಅವಾಗ ಪರಮೇಶ್ವರ ಹೇಳ್ತಾನ, ಪಾರ್ವತಿ ದೇವಿ ಇನ್ನ ಒಂದು ಗೊಂಬೆಗೆ ತಯಾರು ಮಾಡತ್ ಹೇಳ್ದ.
ಹಾ, ಏನಂತ್ರಿ? ಹೌದು ಹೌದು, ಇನ್ನೊಂದು ಗೊಂಬೆ ತಯಾರು ಮಾಡತ್ ಹೇಳ್ದ.
ಪಾರ್ವತಿ ದೇವಿ ಇನ್ನ ಒಂದು ಗೊಂಬೆಗೆ ತಯಾರು ಮಾಡಿದಳು.
ಹೌದಪ್ಪ ಹೌದು.
ಆ ಗೊಂಬೆಗೆ ಜೀವಕಳ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಎಲ್ಲಿ? ತಿಪ್ಪರಂಗಿ ಕೆರಿ ಮ್ಯಾಗ.
ಅವನೇ ತಿಪ್ರೇಶ್ವರ ಅರಸ.
ಹೌದು ಹೌದು.
ಇನ್ನ ಒಂದು ಗಂಡು ಗೊಂಬೆಗೆ ಒಂದು ಹೆಣ್ಣು ಗೊಂಬೆಗೆ ಜೀವಕಾಳ ತುಂಬಿ ಎಲ್ಲಿ ಬಿಟ್ರು ಅಂತ ಕೇಳಿದ್ರ ಜಾಗ್ರತಪುರ ಸೀಮ್ಯಾಗ ಬಿಟ್ರು.
ಹಾ, ಹೌದು.
ಅವರೇ ಮುದ್ದಾಯಿ ಮುದ್ದುಗೌಡ.
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳ್ತೀನಿ ಮೇಡಮ್ ಅವರಿಗೆ, ಶಕ್ತಿನೇ ಹೆಚ್ಚಿನ ಇದ್ರಂದ್ರ ಅವು ಎರಡೂ ಗೊಂಬೆಗಳಿಗೆ ನಮ್ಮ ಅಪ್ಪ ಬರತ್ತನ ನಿಮ್ಮವ್ವ ಕೈಯಾಗ ಇಟ್ಟು ಇಟ್ಕೊಂಡು ಕೂತಿದ್ರು, ಜೀವಕಾಳ ತುಂಬಿ ಧರಣಿ ಮೇಲೆ ಬಿಡ್ಬೇಕಾಗಿತ್ತಲ್ಲ.
ಏನ್ರಿ ಮಾತಾ? ಹಾ, ಬಿಡ್ಬೇಕಾಗಿತ್ತಲ್ಲ, ಜುಗ ತುಂಬಬೇಕಾಗಿತ್ತಲ್ಲಿ.
ಆ ನಮ್ಮಪ್ಪ ಬರತ್ತನ ನಿಮ್ಮವ್ವ ಯಾಕೆ ಕೈದಳು?
ಯಾಕ ಕಾಯ್ದಲು?
ನಿಮ್ಮವನ ಬಲ್ಯಾಕ ಜೀವಕಾಳ ತುಂಬ ತಾಕತ್ತಿಲ್ಲ,
ಅಷ್ಟು ಶಕ್ತಿ ಇಲ್ರಿ ಅವನ ಬಲ್ಯಾಕ.
ಹಾ ಖರೆ.
ಹಾ.
ನಿಮ್ಮವ್ವ ವಕೀಲ್ ತೀರಲ್ಯಾಕ, ತಹಸೀಲ್ದಾರ್ ತೀರಲ್ಯಾಕ,
ಬೆಕ್ಕಾದಿರಲಾಕ.
ತಲಾಟಿ ಇರಲ್ಯಾಕ ಮನೆಗೆ ಬಂದ ಬಳಕ ನಮ್ಮ ಅಪ್ಪಗೆ ನಿಮ್ಮವ್ವ ಹೆಣತಿ ಆಗೇಬೇಕು.
ಹೌದು.
ಯಾಕ್ರಿ
ಹೌದು, ಮನ್ಯಾಗ ಬಂದು ಮತ್ತೆ ಮುಸ್ರಿ ತಿಕ್ಕಬೇಕೆ,
ತಿಕ್ಕಬೇಕೆ?
ಹಾ, ಅಡಿಗೆ ಮಾಡ್ಬೇಕೆ.
ನಮ್ಮ ಅಪ್ಪ ಏನ್ ಹೇಳ್ತಾ ನೋಡು, ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು ಮಾಡ್ಬೇಕು, ಶಿರಾ ಮಾಡಂದ್ರೆ ಶಿರಾ ಮಾಡ್ಬೇಕು.
ಹಾ.
ಆ ಅಪ್ಪ ಏ ಮೈ ಒಂಜರ ಯಾಕ ತುರ್ಸಲ್ಕತ್ತದ ಬೆನ್ನು ತಿಕ್ಕಂದ್ರೆ ತಿಕ್ಕೇ ಬೇಕು ನಿಮ್ಮವ್ವ.
ಹೌದು, ಅಷ್ಟು ಶಕ್ತಿ ಆದ್ರಿ ಅಪ್ಪನ ಬಲ್ಲಿ.
ಯಾಕ ನಾ ತಹಸೀಲ್ದಾರ್ ತಿದ್ದೀನಿ, ವಕೀಲ್ ತಿದ್ದೀನಿ, ತಲಾಟಿ ಇದ್ದೀನಿ ಅಂದ್ರೆ ನಡೆಯಂಗಿಲ್ಲ.
ನಡೆಯೋದಿಲ್ಲ ಅಲ್ಲಿ.
ಖರೆ ನಮ್ಮ ಅಪ್ಪ ಏನ್ ಹೇಳ್ತಾನ ನಿಮ್ಮವ್ವ ಕೇಳಬೇಕಾಗ್ತದ.
ಹೌದು.
ಜಗತ್ತಿನೊಳಗ ನಮ್ಮ ಅಪ್ಪನೇ ಶ್ರೇಷ್ಠ ಅದಾನ.
ಅದಾನ.